ನಮಸ್ಕಾರ ಅಂತ. ಅನೇಕ ಯೋಗಗಳು ನಮ್ಮ ಜೀವನದಲ್ಲಿ ಸಂಯೋಜನೆ ಆಗ್ತಾವ, ಸಂಯೋಗಗಳಾಗ್ತಾವ, ಹಿಂಗೆ ಬರ್ತಿರ್ತಾವ, ಹೋಗ್ತಿರ್ತಾವ. ಯೋಗಗಳು ಮನುಷ್ಯನಿಗೆ ಸಾಮಾನ್ಯ. ಆ ಜೀವನದಲ್ಲಿ, ಎಲ್ಲರ ಜೀವನದಲ್ಲಿ ಯೋಗಾಯೋಗಗಳು ಇದ್ದದ್ದೇ. ಅದೃಷ್ಟ ಹಿಂಗ್ ಬಂದಿರ್ತು, ದುರದೃಷ್ಟ ಹಿಂಗ್ ಬಂದಿರ್ತು. ಅದೃಷ್ಟ ದುರದೃಷ್ಟ ಎರಡೂ ಎಲ್ಲರ ಜೀವನದಾಗ ಅದಾವ. ಆದ್ರ ಒಂದನ್ನ ನಮ್ಮ ಅರ್ಥ ಮಾಡ್ಕೊಳ್ಬೇಕು, ಯೋಗ ಬಂದದಂತೇಳಿ ಯೋಗ್ಯತೆ ಬಂದದ ಅಂತೇಳಿ ನಾವು ತಿಳ್ಕೊಬಾರ್ದು. ಒಂದು ಒಳ್ಳೆ ಯೋಗ ಬಂದದ, ಒಳ್ಳೆ ಸ್ಥಿತಿ ಒಳಗ ಅದಾರಂದ್ರ ಅವರಲ್ಲಿ ಒಳ್ಳೆ ಯೋಗ್ಯತೆ ಅದ ಅಂತೇಳಿ ನಾವು ತಪ್ಪಾಗಿ ಅರ್ಥ ಮಾಡ್ಕೋಬಾರ್ದು. ಯೋಗ ಬಂದ ಮಾತ್ರಕ್ಕೆ ಯೋಗ್ಯತೆ ಬರುವುದಿಲ್ಲ, ಇದನ್ನ ಅರ್ಥ ಮಾಡ್ಕೋಬೇಕು. ಯೋಗ ಬರ್ತದ ಹೋಗ್ತದ, ಆದ್ರೆ ಯೋಗ್ಯತೆ ಬರ್ತದ ಹೋಗಲ್ಲ. ಅದು ಗಳಿಕೆ, ಜೀವನದ ಗಳಿಕೆ. ಅದು ಯೋಗ ಅನ್ನೋದು ಜೀವನದ ಗಳಿಕೆ ಅದ. ಅದು ಅದೃಷ್ಟ ಹಂಗೆ ಬರ್ತದ, ಹಂಗೆ ಹೋಗ್ತದ. ಅನೇಕ ಜನರಿಗೆ ಯೋಗ ಬಂದಾಗ ಅವರ ಯೋಗ್ಯತೆ ಗೊತ್ತಾಗ್ತದೆ. ಅವರ ಯೋಗದಲ್ಲಿ ಅವರ ಯೋಗ್ಯತೆ ಗೊತ್ತಾಗ್ತದೆ. ಅಂದ್ರೆ ಅವ್ರ ಪರಮಾತ್ಮ ಕೊಟ್ಟು ನೋಡ್ತಾನೆ, ಕೊಟ್ಟು ನೋಡಿದಾಗ ಅವ್ರ ವರ್ತನೆ ಹೆಂಗಿರ್ತದ ಅಂತೇಳಿ ಚೆಕ್ ಮಾಡ್ಬೇಕಾಗಿತ್ತು. ಅದಕ್ಕೆ ಕೊಟ್ಟು ನೋಡ್ತಾನೆ, ಕೊಟ್ಟು ನೋಡಿದಾಗ ಅವರು ಎಲ್ಲರನ್ನ ಕೀಳಾಗಿ ಕಾಣುತ್ತಾ, ಅಹಂಕಾರದಲ್ಲಿ ಮೆರೆಯುತ್ತಾ, ದಪ್ಪದಿಂದ ನಡೆಯುತ್ತಾ ಸಾಗಿದ್ರು ಅಂತಂದ್ರೆ ಅವ್ರ ಯೋಗ್ಯತೆ ಏನಾದ ಅನ್ನೋದು ಗೊತ್ತಾಗಿಬಿಡ್ತದೆ. ಅದಕ್ಕ ಯೋಗ ಬಂದಾಗ ಯೋಗ್ಯತೆಯಿಂದ ಅದನ್ನ ಸ್ವೀಕರಿಸ್ಬೇಕು. ನಮ್ಮಲ್ಲಿ ಯೋಗ್ಯತೆ ಅಂತ ಯೋಗ್ಯತೆ ಇರಬೇಕು, ನಾವು ಗಳಿಸಿರ್ಬೇಕು. ಯೋಗ್ಯತೆ ಇದ್ರೆ ಮಾತ್ರ ಯೋಗದಿಂದ ಸಾರ್ಥಕತೆ ಆಗ್ತದ. ನಮ್ಮಲ್ಲಿ ಯೋಗ್ಯತೆ ಇಲ್ಲ ಅಂದ್ರೆ ಬಂದಂತ ಯೋಗ ಹಂಗೆ ಸ್ವಲ್ಪ ದಿನ ಆಯ್ತು ಹೊರಟು ಹೋಗ್ತದ. ಮತ್ ನಾಲ್ಕು ಮಂದಿ ನಮ್ಮ ಬಗ್ಗೆ ಮಾತಾಡಕ್ ಶುರು ಮಾಡ್ತಾರೆ. ಏನ್ ಕೇಳಿದಾಗ ಎಲ್ಲ ಬಂದಿತ್ತು, ಏನು ಉಳಿಸ್ಬೋದಿಲ್ಲ ಅಂತ. ಯಾರಿಗೇನ್ ಕಳ್ಕೊಬೇಕಂತ ಇಷ್ಟ ಇಲ್ಲ, ಆದ್ರೆ ಆ ಯೋಗ್ಯತೆ ಅಲ್ಲಿಲ್ಲ, ಏನ್ ಮಾಡಕ್ಕಾಗಲ್ಲ. ಭಗವಂತ ಎಲ್ಲ ಕೊಟ್ಟನ, ಆದ್ರೆ ಅದನ್ನ ಉಳಿಸ್ಕೊಂಡು ಬೆಳೆಸುವಂತ ಬಳಸುವಂತ ಯೋಗ್ಯತೆ ಅವರಲ್ಲಿಲ್ಲ. ನಮಗ್ ಯೋಗವಾಗಿ ಬಂದಂಥದ್ದನ್ನ ನಾವು ಉಳಿಸ್ಕೊಳ್ಬೇಕು, ಬೆಳೆಸ್ಬೇಕು ಮತ್ತು ಬಳಸ್ಬೇಕು. ಮೂರು ಕೆಲಸ ಆಗ್ಬೇಕು.
ಉಳಿಸೋದು, ಬೆಳೆಸೋದು, ಬಳಸೋದು ಇಂಪಾರ್ಟೆಂಟ್. ಅದು ಯೋಗ್ಯತೆ ಇದ್ದವ್ರಿಗೆ ಮಾತ್ರ ಬತ್ತೆ. ಯೋಗ್ಯತೆ ಇದ್ದವ್ರ ಹತ್ರ ನೋಡ್ರಿ, ಯೋಗ ಬಂದಾಗ ಅದನ್ನ ಉಳಿಸಿಕೊಳ್ತಾರ ಮತ್ತ ಅದನ್ನ ಬೆಳೆಸ್ತಾರ. ಸುಮ್ಮನೆ ಅಂದಾದುಂದಿ ಖರ್ಚು ಮಾಡತ್ತಲ್ಲ. ನಾಲ್ಕು ಮಂದಿ ಕಣ್ಣಾಗ ಅವ್ರು ಜಪುನ್ರಾಗೆ ಕಾಣ್ತಾರ, ನಾಲ್ಕು ಮಂದಿ ಕಣ್ಣಾಗ ಅವರು ಒಂಥರ ವಿಚಿತ್ರ ಅನ್ನಿಸ್ತಾರ. ಮತ್ತ ಬಳಸಿದ್ದನ್ನ ಬಳಸ್ತಾರ. ಬೆಳೆಸಿದ ನಂತರ ಅವ್ರು ಏನ್ ಮಾಡ್ತಾರ, ಬಳಸಕ್ ಶುರು ಮಾಡ್ತಾರ. ಬಳಸೋದಂದ್ರ ಆ ಕಡೆ ಈ ಕಡೆ ದಾನ ಧರ್ಮಗಳು ಶುರು ಆಗಿರ್ತಾವ, ಆದ್ರೆ ಯಾರಿಗೂ ಗೊತ್ತಾಗಲ್ಲ. ಅವ್ರು ಎಲ್ಲಿ ಕೊಡ್ಬೇಕಲ್ಲಿ ಕೊಡ್ತಿರ್ತಾರ, ಎಲ್ಲಿ ಅವಶ್ಯಕತೆ ಅದ ಅಲ್ಲಿ ಸುಮ್ ಕೈ ಮುಚ್ಚಿ ಕೊಟ್ಟಿರ್ತಾರ. ಅವ್ರ ಕಣ್ಮುಚ್ಚಿ ತಗೊಂಡಿರ್ತಾರ. ಕೊಟ್ಟವ್ರು ಯಾರಂತ ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ಇವ್ರು ಕೊಟ್ಟಿರ್ತಾರ. ಅವ್ರ ಕಣ್ಮುಚ್ಚಿ ತಗೊಂಡಿರ್ತಾರ, ಇವ್ರು ಕೈ ಮುಚ್ಚಿ ಕೊಟ್ಟಿರ್ತಾರ. ಆ ರೀತಿ ಇದ್ದಾಗ ಮಾತ್ರ ಆ ಬಂದಂತ ಯೋಗ ಸದಾ ಇರ್ತದ. ಯೋಗ್ಯತೆ ಇದ್ದವರ ಹತ್ರನೇ ಯೋಗ ಉಳಿದುಕೊಳ್ಳುವುದು, ಇಲ್ಲ ಅಂತ ಇಲ್ಲ. ಅದಕ್ಕ ನಮ್ಮಲ್ಲಿ ಮೊದ್ಲು ನಾವು ಯೋಗ್ಯತೆಯನ್ನ ಕಳಿಸ್ಬೇಕು. ಅರ್ಹತೆಯನ್ನ ಪಡ್ಕೊಂಡೇವು ಅಂತಂದ್ರ ಎಲ್ಲವೂ ನಮಗ್ ಬಂದ್ ಸೇರ್ತವೆ. ಅರ್ಹರಾಗುವತ್ತ ನಮ್ಮ ಚಿತ್ತ ಇರಬೇಕೆ ಹೊರತು ಯೋಗದ ಕಡೆಗೆ ಚಿತ್ತ ಬೇಕಾಗಿಲ್ಲ. ಯೋಗ ಮತ್ತು ಯೋಗ್ಯತೆಗಳು ಒಂದಕ್ಕೊಂದು ಅನ್ಯೋನ್ಯವಾದ ಸಂಬಂಧ. ಒಂದು ನಾಣ್ಯದ ಎರಡು ಮುಖ ಇದ್ದಂಗ. ಇದು ಬಿಟ್ಟು ಅದು ಇಲ್ಲ, ಅದು ಬಿಟ್ಟು ಇದಿಲ್ಲ. ಎಲ್ಲಿ ಯೋಗ ಬರ್ತದ, ಯೋಗ್ಯತೆ ಇಲ್ಲ ಅಂತಂದ್ರ ಆ ಬಂದಂತ ಯೋಗ ಸ್ವಲ್ಪ ದಿನದಾಗ ಹೊರಟೋಗ್ಬಿಡ್ತು. ಯೋಗ್ಯತೆ ಇತ್ತು, ಯೋಗ ಯೋಗ್ಯತೆ ಎರಡೂ ಕೂಡ್ದು ಆಗ ಬಂದಂತ ಅದೃಷ್ಟ ಅಲ್ಲೇ ನೆಲೆ ನಿಲ್ತ. ನೆಲೆ ನಿಲ್ಬೇಕು ಅಂದ್ರ ಬಂದಂತ ಯೋಗವನ್ನ ಉಳಿಸಿಕೊಂಡು, ಬೆಳೆಸಿಕೊಂಡು, ಬಳಸಿಕೊಳ್ಳುವ ಒಂದು ಸಾಮರ್ಥ್ಯ ನಮ್ಮಲ್ಲಿ. ಬಳಸಿಕೊಳ್ಳುವುದಂದ್ರೆ ನಮ್ಮ ಸ್ವಾರ್ಥಕ್ಕಲ್ಲ, ಸಮಾಜಕ್ಕೆ. ಮತ್ತು ಬೆಳೆಸೋದಷ್ಟೇ ನಮ್ಮ ಸ್ವಾರ್ಥ. ಬೆಳೆಸಿದ ಮೇಲೆ ಸಮಾಜದ ಕಾರ್ಯಕ್ಕಾಗಿ ಕೆರೆ ನೀರನ್ನು ಕೆರೆಗೆ ಚೆಲ್ಲುವತ್ತ ನಾವು ಗಮನ ಕೊಡ್ಬೇಕಾಗ್ತದೆ. ಅವಾಗ ಯೋಗ ನಮ್ಮ ಜೊತೆ ಸದಾ ಇರ್ತದೆ. ಮತ್ತು ಜನರು ಯೋಗ ಬಂದಾಗ ಹುಚ್ಚುಚ್ಚಾಗಿ ವರ್ತನೆ ಮಾಡಕ್ ಶುರು ಮಾಡ್ತೀವಿ. ಬಹಳ ನಮ್ಮ ಮಾತುಗಳೇ ಅಥವಾ ನಮ್ಮ ಸುತ್ತಮುತ್ತಲು ಬೊಗಳೋರು ಸೇರ್ ಬಂದ್ಬಿಟ್ಟಿರ್ತಾರ, ಹುಚ್ಚುಚ್ಚು ಮಾಡಕ್ ಹಚ್ಚಿಬಿಡ್ತಾರ ನಮ್ದು. ನಾವೇ ಇಂದ್ರ ಚಂದ್ರ ಅನ್ನಂಕ ಎಟ್ಟಿರ್ತಾರೆ, ತಲೆ ಮ್ಯಾಗ ಕುಂದ್ರ ಸುಮ್ಮನೆ ಬಿಡ್ತಾರ ಜನರು. ಅಂತ ಸಂದರ್ಭದಲ್ಲಿ ಕೂಡ ಯೋಗ್ಯತೆ ಇದ್ದವ್ರು ಮೈ ಮೆರೆಯೋದಿಲ್ವಾ?
ಅವ್ರ ಗೊತ್ತದ, ಇದು ಗಣೇಶೋತ್ಸವ ಹತ್ತಿರ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾರ, ಮರುದಿನ ಹೋಗಿ ಒಗಿತಾರ ಅನ್ನೋದು ಗೊತ್ತಿತ್ತೇ. ಅವರು ತಮ್ಮ ಯೋಗ್ಯತೆಗೆ ಅನುಗುಣವಾಗಿ ಇರ್ತಾರಷ್ಟೇ. ಯೋಗ ಬಂದ್ರೂ ಏರುಪೇರುಗಳು ಅವರಲ್ಲಿ ಕಾಣಕ್ ಸಾಧ್ಯ ಆಗೋದಿಲ್ಲ. ಯಾರಲ್ಲಿ ಯೋಗ್ಯತೆ ಇರ್ತದ ಅವರಲ್ಲಿ ಸಮಭಾವದಿಂದ ಹೋಗುವಂತ ಮನೋಭಾವ ಅವರಲ್ಲಿ ಇರ್ತದ. ಮತ್ ಸರಿಯಾಗಿ ಗುರುತಿಸ್ತಾರ ಯಾರು ಪ್ರಶಂಸೆ ಮಾಡಕತ್ತಾರ, ಯಾರು ಪೊಳ್ಳು ಪ್ರಶಂಸೆ ಮಾಡಕತ್ತಾರ, ಅದು ಏನು ಹಂಗ್ ಅರ್ಥ ಮಾಡ್ಕೊಂತ ಮನಸ್ಸು ಬೇಕು. ಸುಮ್ಮನೆ ಇಲ್ಲಾಂದ್ರೆ ಹುಚ್ಚುಚ್ಚು ಮಾಡಕಸ್ತಾರ ಮಂದಿ ನಮ್ಮನ್ನ. ಕಡಿಕ್ ನಮ್ಮನ್ನೇ ಒಂದಿನ ಹುಚ್ಚರನ್ನಾಗಿ ಮಾಡ್ತಾರ. ಯೋಗ ಹೋದ ನಂತರ ಅವಾಗ ನಾವು ಹುಚ್ಚರಾಗಿ ಕುಂತಿರ್ತೀವಿ. ನಮ್ ಬಿಟ್ಟು ಎಲ್ಲರೂ ದೂರ ಸರ್ತಿರ್ತಾರ. ದೂರ ಸರದು ನೋಡಿ ನಗ್ತಿರ್ತ, ಹೆಂಗ್ ಮೆರಿತಿದ್ ನೋಡಂತೆ, ಬರಬರಿ ಆಗ್ತದಂತೆ. ಹಂಗ ನಮ್ ಸುತ್ತಮುತ್ತಿದ್ದವ್ರೆ ಮಾತಾಡ್ತಾರ. ಯೋಗ್ಯತೆ ಇಲ್ಲ ಅಂದ್ರೆ ಹಿಂಗೆಲ್ಲ ಹಾಕು, ಯೋಗ್ಯತೆ ಇದ್ರೆ ಹಂಗ ಹಾಕಲ್ಲ. ಧನ್ಯವಾದಗಳು.